ಸರ್, ಇವೆಲ್ಲ ಬಂದ್ಬಿಟ್ಟು ಕೊಪ್ಪಳ, ಗಂಗಾವತಿ ಮತ್ತು ಕೂಕನ್ಪಲ್ಲಿ, ಬಳ್ಳಾರಿ ಆ ಭಾಗದ ನಾಟಿ ಮರಿಗಳು ಸರ್ ಇವು. ಇವು ಬಂದ್ಬಿಟ್ಟು ಕೆಂಗುರಿ ಅಂತ ಹೇಳ್ಬಿಟ್ಟು ನಮ್ಮ ಕಡೆ ನಮ್ಮ ಕಡೆ ಇವನ್ನೇ ಜಾಸ್ತಿ ಎಳಗ ಎಳಗ ಮರಿಗಳು ಅಂತ ಹೇಳಿ ಕರೀತಾರೆ. ಇವೆಲ್ಲ ಕೆಂಗುರಿ ತಳಿಗಳು ಸರ್. ಇವು ಅಷ್ಟೇ, ಅಂದರೆ ಸರಾಸರಿ ನೋಡೋದಾದರೆ ತಿಂಗಳಿಗೆ ಐದು ಕೆ ಜಿ ಜೀವದ್ದು ಆಧಾರದ ತೂಕದ ಮೇಲೆ ಆ, ತೂಕ ಹೆಚ್ಚು ಬರುತ್ತೆ ಸರ್ ಇದರಲ್ಲಿ. ಹಂಗಾಗಿ ಈಗ ತಿಂಗಳ ಐದು ಕೆ ಜಿ ಬರೋದ್ರಿಂದ ಸಾಕಾಣಿಕೆದಾರರಿಗೆ ಶೆಡ್ಡಲ್ಲಿ ಸಾಕಿ ಅದು ಮೇವು ನಿರ್ವಹಣೆ ಮಾಡೋದ್ರಿಂದ ಅವರು ಏನು ಫೀಡಿಗೆ ಖರ್ಚು ಮಾಡ್ತಾರೆ ಆ ಒಂದು ದರಕ್ಕನುಗುಣವಾಗಿ ನಮಗೆ ಮೌಲ್ಯ ಸಿಗುತ್ತೆ ಸರ್ ಇದಕ್ಕೆ. ನಾವು ಈ ನಾಟಿ ಮರಿ ಸಾಕ್ತಾ ಹೋದಾಗ ತೂಕ ಅದರಲ್ಲಿ ಎರಡರಿಂದ ಮೂರು ಕೆ ಜಿ ಬಂದರೆ ಇದರಲ್ಲಿ ಐದರಿಂದ ಆರು ಎಂಟು ಕೆ ಜಿ ತನಕನೂ ಬರುತ್ತೆ ಸರ್ ಇದರಲ್ಲಿ ತೂಕ. ಹಾಂ ಸರ್. ಸರ್, ಅದೇ ಈ ಮರಿಗಳು ಜಾಸ್ತಿ ಆದಷ್ಟು ಕೂಕನ್ಪಲ್ಲಿ ಇಲ್ಲ ಸಿನ್ನೂರು ಸಂತೆಗಳಿಗೆ ಹೋಗ್ಬಿಟ್ಟು ಅಲ್ಲಿ ಆಯ್ಕೆ ಮಾಡ್ಕೊಂಡು ತಗೊಂಬರ್ತೀವಿ ಸರ್. ಈಗ ಈಗಿನ್ನೂ ಜಸ್ಟ್ ಒಂದು ವಾರ ಆಗಿದೆ ಸರ್ ನನಗೆ. ಈಗ ಒಟ್ಟು ಈಗ ಒಂದು ಶುಕ್ರವಾರ ಅಂದರೆ ಹಬ್ಬದ ದಿನ, ವರಮಹಾಲಕ್ಷ್ಮಿ ಹಬ್ಬದ ದಿನ ಒಟ್ಟು ನೂರ ಆರು ಮರಿ ಸೇಲ್ ಮಾಡಿ ಮತ್ತೆ ಈಗ ಆ ಜಾಗಕ್ಕೆ ಈಗ ಒಂದು ಇವ ಐವತ್ತೇಳು ಪ್ಲಸ್ ಒಂದು ಇಪ್ಪತ್ತೈದು ಒಟ್ಟು ಒಂದು ನೂರು ಚಿಲ್ಲರೆ ಮರಿಗಳು ಈಗ ಶೆಡ್ಡಲ್ಲಿದ್ದಾವೆ ಸರ್. ಇನ್ನೂ ಒಂದು ಐವತ್ತು ಮರಿ ಈಗ ತರೋದಕ್ಕೆ ಹೋಗ್ತಾ ಇದೆ ಸರ್. ಮತ್ತೆ ಈಗ ಮೀನುಗಡ ಸಂತೆಗೆ ಈ ಶನಿವಾರ ಹೋಗ್ತಾ ಇದೀವಿ ಸರ್ ಮತ್ತೆ ತರೋದಕ್ಕೆ ಸರ್. ಅಂದರೆ ಅದೇ ನಾವು ಒಣಮೇವು ಕೊಡೋದ್ರಿಂದ ಅಲ್ಲೂ ಅದು ನಮಗೆ ಗೊತ್ತಿರಂಗೆ ಫುಲ್ ಡ್ರೈ ಏರಿಯಾ, ಬಳ್ಳಾರಿ ಆ ಭಾಗ ಬಂದರೆ ಫುಲ್ ಡ್ರೈ ಏರಿಯಾ. ಅವು ಒಣ ಒಣಮೇವನ್ನ ಆಧರಿಸೇ ಬೆಳೆದಿರ್ತವೆ ಮರಿಗಳು. ಮತ್ತು ಆದಷ್ಟು ಹೆಚ್ಚು ಬಿಸಿಲಿಗೆ ಹೊಂದ್ಕೊಂಡಿರ್ತವೆ ಮರಿಗಳು. ಹಂಗಾಗಿ ನಮ್ಮ ಭಾಗ ಈ ಚಿಕ್ಕನಾಯಕನಹಳ್ಳಿ, ಚಿತ್ರದುರ್ಗ ಈ ಭಾಗ ಎಲ್ಲ ಏನು ಬಂದರೆ ಫುಲ್ ಬಿಸಿಲು ಜಾಸ್ತಿ ಇರೋದ್ರಿಂದ ಈ ಒಂದು ವೆದರ್ಗೂ ಇವು ಹೊಂದ್ಕೊಂಡು ಚೆನ್ನಾಗಿ ಒಳ್ಳೆ ಇದಾಗಿ ಬರ್ತಾ ಇದೆ ಸರ್, ತೂಕ ಬರ್ತಾ ಇದೆ. ಮತ್ತು ಹೇಳ್ಬೇಕು ಅಂತಂದರೆ ಈಗ ನಾವು ಬೇಸಿಗೆಯಲ್ಲಿ ಬಂದಿದ್ದ ತೂಕ ಮಳೆಗಾಲಕ್ಕೆ ನಿರೀಕ್ಷೆ ಮಾಡೋದಕ್ಕಾಗಲ್ಲ. ಬೇಸಿಗೆಯಲ್ಲಿ ಅತಿ ಹೆಚ್ಚು ತೂಕ ಬರುತ್ತೆ, ಮಳೆಗಾಲದಲ್ಲಿ ಸ್ವಲ್ಪ ಕುಂಠಿತ ಇರುತ್ತೆ, ಚಳಿಗಾಲಕ್ಕೆ ಇನ್ನೂ ಸ್ವಲ್ಪ ಕುಂಠಿತ ಇರುತ್ತೆ ಸರ್ ಅದು.